ಮಾಜಿ ಪ್ರಧಾನಿ ಮೊಮ್ಮಗ ರೇಪಿಸ್ಟ್ ರೇಪಿಸ್ಟ್ ರೇಪಿಸ್ಟ್. ಮನೆ ಕೆಲಸದವಳ ಮೇಲೆ ರೇಪ್ ಸಾಬೀತಾಗಿದ್ದು ಹೇಗೆ? ಎಲ್ಲ ಕೇಸಲ್ಲೂ ಕನ್ವಿಕ್ಷನ್ ಆದ್ರೆ ಜೈಲಿಂದ ಆಚೆ ಬರೋದೇ ಇಲ್ಲ prajwal revanna. ಇದೇ ಹೊತ್ತಿನ ವಿಶೇಷ ಪ್ರಜ್ವಲ್ ಜೈಲ್ ಗ್ಯಾರಂಟಿ.
ಅದು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆ ರಂಗೇರಿತ್ತು. ಹಾಸನ ಮತಕ್ಷೇತ್ರ ಜಿದ್ದಾಜಿದ್ದಿನಿಂದ ಕೂಡಿತ್ತು. ಹಾಸನ ಮತಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ಸಮಬಲದ ಹೋರಾಟ ಇದೆ, ಅದರಲ್ಲಿ prajwal revanna ಗೆಲ್ತಾರಾ ಅಥವಾ ಇನ್ಯಾರು ಗೆಲ್ತಾರೆ ಅನ್ನುವಂತಹ ಸಿಕ್ಕಾಪಟ್ಟೆ ಬಲಾಬಲದ ಲೆಕ್ಕಾಚಾರ ನಡೀತಾ ಇತ್ತು. ಅದೇ ಸಂದರ್ಭದಲ್ಲಿ ಹಾಸನದಿಂದ ಒಂದು ಸುದ್ದಿ ಬಂತು, ಗ್ಯಾರಂಟಿ ನ್ಯೂಸ್ಗೂ ಕೂಡ ಒಂದು ಸುದ್ದಿ ಬಂತು, ಒಂದು ಪೆನ್ ಡ್ರೈವ್ ಓಡಾಡ್ತಾ ಇದೆ, ಮೋಸ್ಟ್ ಪ್ರಾಬಬ್ಲಿ ಅದು prajwal revanna ಅವ್ರಿಗೆ ಸಂಬಂಧಪಟ್ಟಿದ್ದು ಅಂತ. ಸೊ ಏನದು ಪೆನ್ ಡ್ರೈವು, ಆ ಪೆನ್ ಡ್ರೈವ್ ಅಲ್ಲಿ ಏನಿದೆ, ಇನ್ನೇನು ಎಲೆಕ್ಷನ್ಗೆ ಎರಡು ದಿನ ಮುಂಚೆ ಏನಿದು ಪೆನ್ ಡ್ರೈವ್ ಅಂತ ನಾವು ಕೂಡ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡ್ವಿ. ಮರುಕ್ಷಣದಲ್ಲೇ ರಂಗು ರಂಗಿನ ವಿಡಿಯೋಗಳು ಹೊರಗಡೆ ಬರೋದಕ್ಕೆ ಶುರು ಮಾಡ್ತು. ಹಾಸನದ ಬೀದಿ ಬೀದಿಗಳಲ್ಲಿ ಕಡ್ಲೆಕಾಯಿಗಳಂತೆ ಈ ಒಂದು ಪೆನ್ ಡ್ರೈವ್ಗಳು ಹಂಚಿಕೆ ಆದವು. ಆ ಪೆನ್ ಡ್ರೈವ್ ಅಲ್ಲಿ ಏನಿತ್ತು ಅಂತ ಕೇಳಿದ್ರೆ ನಿಜಕ್ಕೂ ಕೂಡ ಎಲ್ಲರೂ ಬೆಚ್ಚಿ ಬೀಳ್ತಾರೆ. ಅಂತಹ ಘಟನೆಗಳನ್ನ ನಾವು ನೋಡೇ ಇಲ್ಲ. ನೋಡಿದೀವಿ ಅಲ್ಲಲ್ಲಿ ಸೆಕ್ಸ್ ವಿಡಿಯೋ ಅಂತೆ, ಸೆಕ್ಸ್ ಸಿಡಿ ಅಂತೆ, ಆ ಈ ರಾಜಕಾರಣಿದಂತೆ, ಆ ರಾಜಕಾರಣಿ ಅಂತೆ, ಯಾವ್ದೋ ಈ ಹುಡುಗಿ ಅಂತೆ, ಆ ಹುಡುಗಿ ಇಂಥದ್ ನೋಡಿದ್ವಿ. ಆದ್ರೆ ಇದು ಅದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋದಲ್ಲಿ ಇರುವಂತಹ ಅಂಶಗಳನ್ನ ನೋಡಿದ್ರೆ ಎಲ್ಲರೂ ಒಂದ್ ರೀತಿ ದಿಗ್ಭ್ರಮೆಗೊಳ್ಳುವಂಥದ್ದು. ಲೋಕಸಭೆಯಲ್ಲಿ, ಅದರಲ್ಲೂ ಸಂಸತ್ನಲ್ಲಿ ಒಬ್ಬ ಹಾಸನದ ಸಂಸದನಾಗಿ ಇಂಗ್ಲಿಷ್ನಲ್ಲಿ ಮಾತಾಡ್ತಾ ಇದ್ದಂತಹ ಆ ಒಂದು ವೇಗ, ಆ ಒಂದು ಫೋರ್ಸ್ ನೋಡಿದಾಗ ಪರವಾಗಿಲ್ಲ, ಜೆ ಡಿ ಎಸ್ನಲ್ಲಿ ಒಬ್ಬ ಉತ್ತಮ ಲೀಡರ್ ಎಮರ್ಜ್ ಆಗಿದ್ದಾರೆ, ಕರ್ನಾಟಕದ ಬಗ್ಗೆ ಸಂಸತ್ನಲ್ಲಿ ನಿಂತು ಪ್ರಶ್ನಿಸುವಂತಹ ಒಬ್ಬ ದೊಡ್ಡ ಲೀಡರ್ ಎಮರ್ಜ್ ಆಗ್ತಾ ಇದ್ದಾರೆ ಅಂತ ನಾವೆಲ್ಲರೂ ಕೂಡ ಖುಷಿ ಪಟ್ಟಿದ್ವಿ. Because ನಮ್ಮ ಕರ್ನಾಟಕವನ್ನ ರೆಪ್ರೆಸೆಂಟ್ ಮಾಡುವಂತಹ ಯಾವ ಎಂ ಪಿಗಳು ಕೂಡ ನಿರ್ಭೀತಿಯಿಂದ ಮಾತಾಡದೇ ಇರುವಂತಹ ಸಂದರ್ಭದಲ್ಲಿ ಈ ಒಬ್ಬ ಎಂ ಪಿ ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದಾರೆ ಅಂತ ಕನ್ನಡಿಗರು ಖುಷಿ ಪಟ್ಟಿದ್ವಿ. ಆದ್ರೆ ಆ ವಿಡಿಯೋ ನೋಡಿ ದೇವ್ರೇ, ಇಂತಹ ಕಾಮುಕ ಇನ್ನೊಬ್ನಿರ್ಬೇಕಾ, ಇದಾನ, ಇರೋದಕ್ಕೆ ಸಾಧ್ಯ ಇದೆಯಾ ಅನ್ನುವಂತಹ ಅತಿ ದೊಡ್ಡ ಭ್ರಮ ನಿರಸನ. ಏನಿತ್ತು ಆ ವಿಡಿಯೋದಲ್ಲಿ? ಆ ವಿಡಿಯೋದಲ್ಲಿ ಹೆಣ್ಣಿನ ಜೊತೆಗೆ ನಡೆಸಿದಂತಹ ಲೈಂಗಿಕ ಕ್ರಿಯೆಗಳ ವಿಡಿಯೋಗಳಿತ್ತು.
ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಭಾರತದಲ್ಲಿ ಲೋಕಸಭಾ ಚುನಾವಣೆಯ ಕಾವು ಜೋರಾಗಿದ್ದ ಸಮಯ.
ಅಂದು ಎರಡನೇ ಹಂತದ ಮತದಾನ ನಡಿಬೇಕಿತ್ತು. ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನ ಶುರುವಾಗೋಕೆ ಕೆಲವೇ ಕೆಲವು ಗಂಟೆಗಳು ಬಾಕಿ ಉಳಿದಿದ್ವು. ಕರ್ನಾಟಕದಲ್ಲಿ ನಡೀತಿದ್ದ ಮೊದಲ ಹಂತದ ಚುನಾವಣೆಯಲ್ಲಿ ಹಾಸನಕ್ಕೂ ಮತದಾನ ನಡಿಬೇಕಿತ್ತು. ಅಂದು ಬೆಳಿಗ್ಗೆ ಆರು ಗಂಟೆಗೆ ಹಾಸನದ ಹಾದಿ ಬೀದಿಗಳಲ್ಲಿ ಕೆಲವು ಸಾವಿರಾರು ಪೆನ್ಡ್ರೈವ್ಗಳನ್ನ ಬಿಸಾಕಿದ್ರು. ಆ ಪೆನ್ಡ್ರೈವ್ಗಳನ್ನ ಒಯ್ದು ಅವನ್ನ ಕಂಪ್ಯೂಟರ್ ಅಥವಾ ಟಿವಿಗಳಿಗೆ ಕನೆಕ್ಟ್ ಮಾಡಿದಾಗ ಇಡೀ ಹಾಸನಕ್ಕೆ ಹಾಸನವೇ ಬೆಚ್ಚಿ ಬೀಳುವಂತ ದೃಶ್ಯಗಳು ಹೊರಬಂದಿದ್ವು. ಪೆನ್ಡ್ರೈವ್ಗಳಲ್ಲಿದ್ದ ಸಾವಿರಾರು ವಿಡಿಯೋಗಳಲ್ಲಿ ಮಾಜಿ ಸಂಸದ prajwal revanna ಅವರ ಕರ್ಮಕಾಂಡವೇ ಹೊರಬಂದಿತ್ತು. ಮತದಾನಕ್ಕೂ ಮೊದಲು ಹೊರಬಂದಿತ್ತು ಕರ್ಮಕಾಂಡ. Prajwal revannaನ ಕರ್ಮಕಾಂಡ ಕಂಡು ಬೆಚ್ಚಿ ಬಿದ್ದಿದ್ದ ಜನ. ಬೆಳಗ್ಗೆ ಎಂಟು ಗಂಟೆಗೆ ಮತದಾನ ಶುರುವಾಗೋಕೆ ಕೇವಲ ಎರಡು ಗಂಟೆಯ ಮೊದಲು Prajwal Revannaನ ಕರ್ಮಕಾಂಡ ಹೊರಬಿದ್ದಿತ್ತು. ಬೆಳ್ಳಂಬೆಳಿಗ್ಗೆ ರಿಲೀಸ್ ಆಗಿದ್ದ Prajwal Revannaನ ಕಾಮಕಾಂಡ ಕಂಡು ಜನ ಬೆಚ್ಚಿ ಬಿದ್ದಿದ್ರು. Prajwal revanna ಅನ್ನೋ ಅತ್ಯಾಚಾರಿಯ ಅಸಲಿಯತ್ತು ಹಾಸನದ ಜನರ ಎದುರು ಬೆಚ್ಚಿಕೊಂಡಿತ್ತು. ಅಧಿಕಾರದ ಮದದಲ್ಲಿ prajwal revanna ಅನ್ನೋ ಕಾಮುಕ ಎಸಗಿದ್ದ ಕೃತ್ಯಗಳು ಜನರಿಗೆ ಅಸಹ್ಯ ಮೂಡಿಸಿದ್ವು. ತಾನೊಬ್ಬ ಮಾಜಿ ಪ್ರಧಾನಿಯ ಮೊಮ್ಮಗ ಅನ್ನೋದನ್ನು ಲೆಕ್ಕಿಸದೆ ಅಜ್ಜನ ಗೌರವಕ್ಕೆ ಚ್ಯುತಿ ಬರುವಂತೆ ಪ್ರಜ್ವಲ್ ನಡೆದುಕೊಂಡಿದ್ದ. ಅಷ್ಟೇ ಅಲ್ಲದೆ ತನ್ನೆಲ್ಲ ದುಷ್ಟ ಕೃತ್ಯೆಯನ್ನ ತನ್ನದೇ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದ. ಈ ವಿಡಿಯೋಗಳನ್ನ ತೋರಿಸಿ ಸಂತ್ರಸ್ತೆಯರ ಮೇಲೆ ಪದೇ ಪದೇ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದ. ಈ ವಿಡಿಯೋಗಳಲ್ಲಿ ಹೆಚ್ಚಿನ ಅನ್ಯಾಯ ಆಗಿದ್ದು ಕೆಆರ್ ನಗರಕ್ಕೆ ಸೇರಿದ ಮಹಿಳೆಯೊಬ್ಬರಿಗೆ. ಕೆಆರ್ ನಗರಕ್ಕೆ ಸೇರಿದ ಮಹಿಳೆಯೊಬ್ಬರು prajwal revanna ಮನೆಯಲ್ಲಿ ಮನೆ ಕೆಲಸವನ್ನ ಮಾಡ್ತಿದ್ರು. ಭಾರತದಲ್ಲಿ ಕೋವಿಡ್ ಶುರುವಾದ ಸಮಯದಲ್ಲಿ ಮೊದಲ ಬಾರಿಗೆ prajwal revanna ಆಕೆಯ ಮೇಲೆ ಅತ್ಯಾಚಾರವನ್ನ ಎಸಗಿದ್ನಂತೆ. ಅತ್ಯಾಚಾರ ಎಸಗಿದ್ದು ಅಲ್ಲದೆ ಅದನ್ನ ವಿಡಿಯೋ ಮಾಡ್ಕೊಂಡಿದ್ನಂತೆ. ಬಳಿಕ ಆ ವಿಡಿಯೋವನ್ನ ತೋರಿಸಿ ಪದೇ ಪದೇ ಅತ್ಯಾಚಾರವನ್ನ ಎಸಗಿದ್ನಂತೆ. Prajwal revanna ಅತ್ಯಾಚಾರ ಎಸಗೋದನ್ನ ತಡೆಯಲು ಪ್ರಯತ್ನಿಸಿದ್ರೆ ಆಕೆಗೆ ಬೆದರಿಕೆಯನ್ನ ಹಾಕಿದ್ನಂತೆ. ಕೊನೆಗೆ ಪ್ರಜ್ವಲ್ ಮೊಬೈಲ್ನಲ್ಲಿದ್ದ ವಿಡಿಯೋಗಳು ಅದು ಹೇಗೋ ಹೊರಗೆ ಬಂದಿದ್ವು. ಹೀಗೆ ವಿಡಿಯೋಗಳು ಸಿಕ್ಕಿದ್ದೇ ತಡ ಪ್ರಜ್ವಲ್ ಎಲ್ಲ ಕೃತ್ಯಗಳು ಹಾಸನದ ಜನಕ್ಕೆ ತಿಳಿಯೋ ಹಾಗೆ ಕೆಲವರು ಪೆನ್ಡ್ರೈವ್ಗಳನ್ನ ಹಂಚಿದ್ರು.
ಮತದಾನ ಮುಗಿತಿದ್ದಂತೆ ಜರ್ಮನಿಗೆ ಹಾರಿದ್ದ ಪ್ರಜ್ವಲ್. prajwal revanna ಪ್ರಕರಣದ ತನಿಖೆಗೆ ಎಸ್ಐಟಿ ರಚನೆ. ಬೆಳಗ್ಗೆ ಆರು ಗಂಟೆಗೆ ಪ್ರಜ್ವಲ್ ರೇವಣ್ಣನ ಕಾಮಕಾಂಡ ಬಯಲಾಗಿತ್ತು. ಯಾವಾಗ ಪ್ರಜ್ವಲ್ ಪೆನ್ಡ್ರೈವ್ಗಳು ಹಾಸನದಲ್ಲಿ ಸದ್ದು ಮಾಡತೊಡಗಿದ್ವು, prajwal revanna ಎಚ್ಚೆತ್ತುಕೊಂಡಿದ್ದ. ಎರಡನೇ ಹಂತದ ಮತದಾನ ಮುಗಿತಿದ್ದಂತೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಜರ್ಮನಿಗೆ ಹಾರಿದ್ದ. ಜರ್ಮನಿಗೆ ಹಾರಿದ್ದ ಪ್ರಜ್ವಲ್ ಅಲ್ಲಿ ತಲೆಮರೆಸಿಕೊಂಡಿದ್ದ. ಹೀಗೆ ಜರ್ಮನಿಗೆ ಹಾರಲು ಪ್ರಜ್ವಲ್ ತನ್ನ ರಾಯಭಾರತ್ವ ಪಾಸ್ಪೋರ್ಟ್ ಅನ್ನ ಬಳಸಿಕೊಂಡಿದ್ದ. ಪ್ರಜ್ವಲ್ ರೇವಣ್ಣನ ಕರ್ಮಕಾಂಡ ಹೊರಬಂದ ಬಳಿಕ ರಾಜ್ಯ ಸರ್ಕಾರ ಏಪ್ರಿಲ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಎಸ್ಐಟಿ ರಚನೆ ಮಾಡಿತ್ತು. ಎಸ್ಐಟಿ ಮೂಲಕ ಪ್ರಜ್ವಲ್ ಕೇಸು ವಿಚಾರಣೆಗೆ ಸರ್ಕಾರ ಮುಂದಾಗಿತ್ತು. ಏಪ್ರಿಲ್ ಮೂವತ್ತರಂದು ಜೆಡಿಎಸ್ನಿಂದ ಪ್ರಜ್ವಲ್ ಅಮಾನತು. ಮೇ ಐದರಂದು ಸಂತ್ರಸ್ತೆಯ ರಕ್ಷಣೆ ಮಾಡಿದ್ದ ಪೊಲೀಸರು. ರಾಜ್ಯ ಸರ್ಕಾರ ಏಪ್ರಿಲ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಎಸ್ಐಟಿ ರಚನೆ ಮಾಡಿತ್ತು. ಹೀಗೆ ಪ್ರಜ್ವಲ್ ಕೇಸ್ಗೆ ಎಸ್ಐಟಿ ಎಂಟ್ರಿ ಕೊಟ್ಟ ಬಳಿಕ ಜೆಡಿಎಸ್ ನಾಯಕರು ಎಚ್ಚೆತ್ತುಕೊಂಡ್ರು. ಪ್ರಜ್ವಲ್ ಪೆನ್ಡ್ರೈವ್ಗಳಿಂದ ಪಕ್ಷಕ್ಕೆ ಭಾರಿ ಕೆಟ್ಟ ಹೆಸರು ಬಂದಿದೆ ಅಂತ ಜೆಡಿಎಸ್ನ ವರಿಷ್ಠ ಎಚ್ ಡಿ ದೇವೇಗೌಡರು ಏಪ್ರಿಲ್ ಮೂವತ್ತರಂದು ಪ್ರಜ್ವಲ್ ರೇವಣ್ಣನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ಪ್ರಜ್ವಲ್ ಕೇಸ್ನಲ್ಲಿ ಎಸ್ಐಟಿ ವಿಚಾರಣೆ ಆರಂಭವಾಯಿತು. ವಿಚಾರಣೆ ಶುರು ಹಚ್ಚಿಕೊಂಡ ಎಸ್ಐಟಿ ಸಂತ್ರಸ್ತ ಮಹಿಳೆಯ ರಕ್ಷಣೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡಿತು. ಕೊನೆಗೂ ಮೇ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೆಆರ್ ನಗರದ ಬಳಿಯ ರೇವಣ್ಣ ಕುಟುಂಬಕ್ಕೆ ಸೇರಿದ ಫಾರ್ಮ್ ಹೌಸ್ನಿಂದ ಸಂತ್ರಸ್ತ ಮಹಿಳೆಯನ್ನ ರಕ್ಷಣೆ ಮಾಡಿದ್ರು. ಮೇ ಎಂಟರಂದು ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತಿದ ಸಂತ್ರಸ್ತೆ. ಹೊಳೆನರಸೀಪುರದಲ್ಲಿ ಪ್ರಜ್ವಲ್ ವಿರುದ್ಧ ಮೊದಲ ದೂರು.
ಮೇ ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಸಂತ್ರಸ್ತೆಯ ರಕ್ಷಣೆ ಮಾಡಲಾಗಿತ್ತು. ಆದರೂ ಪ್ರಜ್ವಲ್ ವಿರುದ್ಧ ದೂರು ನೀಡಲು ಆಕೆ ಹೆದರಿಕೊಂಡಿದ್ಲು. ಕೊನೆಗೂ ಪೊಲೀಸರು ನೀಡಿದ ಧೈರ್ಯದ ಆಧಾರದಲ್ಲಿ ಮೇ ಎಂಟರಂದು ಸಂತ್ರಸ್ತೆ ದೂರನ್ನ ನೀಡಿದ್ರು. ಹೊಳೆನರಸೀಪುರ ಠಾಣೆಗೆ ಆಗಮಿಸಿದ್ದ ಮಹಿಳೆ prajwal revanna ವಿರುದ್ಧ ಅತ್ಯಾಚಾರ ಎಸಗಿರೋ ಕುರಿತು ದೂರನ್ನ ನೀಡಿದ್ರು. ದೂರು ದಾಖಲಿಸಿಕೊಂಡ ಹೊಳೆನರಸೀಪುರ ಪೊಲೀಸರು prajwal revanna ವಿರುದ್ಧ ಸೂಕ್ತ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡು ಸಂತ್ರಸ್ತೆಯನ್ನ ಕರೆದೊಯ್ದು ಕೆಆರ್ ನಗರದ ಫಾರ್ಮ್ ಹೌಸ್ನಲ್ಲಿ ಮಹಜರು ಮಾಡಿದ್ರು. ಈ ವೇಳೆ ಕೆಲವು ಪ್ರಮುಖ ಸಾಕ್ಷ್ಯಗಳನ್ನ ಸಹ ಸಂಗ್ರಹಿಸಿದ್ರು. ಫಲಿತಾಂಶಕ್ಕೂ ಮುನ್ನ ಭಾರತಕ್ಕೆ ಬಂದಿಳಿದ ಪ್ರಜ್ವಲ್. ಭಾರತಕ್ಕೆ ಬರುತ್ತಿದ್ದಂತೆ ಪ್ರಜ್ವಲ್ ಎಸ್ಐಟಿ ವಶಕ್ಕೆ. ಮೇ ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಸಂತ್ರಸ್ತೆ ಹೊಳೆನರಸೀಪುರ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ಲು. ಇದನ್ನ ಆಧರಿಸಿ ಎಸ್ಐಟಿ ತನಿಖೆಯನ್ನ ಶುರು ಮಾಡಿತ್ತು. ಪ್ರಜ್ವಲ್ ರಾಯಭಾರತ್ವ ಪಾಸ್ಪೋರ್ಟ್ ಮೂಲಕ ಜರ್ಮನಿಗೆ ಪರಾರಿಯಾಗಿದ್ದ. ಹೀಗಾಗಿ ಆತನ ಪಾಸ್ಪೋರ್ಟ್ ಅನ್ನ ಕ್ಯಾನ್ಸಲ್ ಮಾಡುವಂತೆ ಎಸ್ಐಟಿ ಮನವಿ ಮಾಡಿತ್ತು. ಇದನ್ನ ಆಧರಿಸಿ ಇಂಟರ್ಪೋಲ್ ಪ್ರಜ್ವಲ್ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿತ್ತು. ಯಾವಾಗ ತನ್ನ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಹೊರಡಿಸಲಾಗಿದೆ ಅನ್ನೋದು ಗೊತ್ತಾಯ್ತು, ಪ್ರಜ್ವಲ್ ಅಲರ್ಟ್ ಆಗಿದ್ದ. ಜರ್ಮನಿಯಿಂದಲೇ ಒಂದು ವಿಡಿಯೋವನ್ನ ರೆಕಾರ್ಡ್ ಮಾಡಿ ಮಾಧ್ಯಮಗಳಿಗೆ ರವಾನಿಸಿದ್ದ. ಇಷ್ಟೆಲ್ಲ ಆದ ಬಳಿಕ ಪ್ರಜ್ವಲ್ ಕೊನೆಗೂ ಭಾರತಕ್ಕೆ ಬಂದಿಳಿದಿದ್ದ. ಜೂನ್ ನಾಲ್ಕು ಲೋಕಸಭೆ ಚುನಾವಣೆಯ ರಿಸಲ್ಟ್ ಬರ್ತಿತ್ತು. ಇದಕ್ಕೂ ನಾಲ್ಕು ದಿನದ ಮೊದಲು ಭಾರತಕ್ಕೆ ಬಂದ ಪ್ರಜ್ವಲ್ ತಕ್ಷಣವೇ ಆತನನ್ನ ವಿಮಾನ ನಿಲ್ದಾಣದಲ್ಲಿನೇ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ಪಡೆದ್ರು.
Prajwal Revanna ಜರ್ಮನಿಯಿಂದ ಒಂದು ವಿಡಿಯೋವನ್ನ ಬಿಡ್ತಾನೆ. ಆ ವಿಡಿಯೋದಲ್ಲಿ ತುಂಬಾ ಬಣ್ಣ ಬಣ್ಣದ ಮಾತುಗಳನ್ನ ಆಡ್ತಾನೆ. ಆದ್ರೆ ಆ ಮಾತುಗಳನ್ನ ಯಾರೂ ಕೂಡ ನಂಬೋದಕ್ಕೆ ರೆಡಿ ಇರಲಿಲ್ಲ. ಯಾಕೆ ಅಂತಂದರೆ ಆತ ಮಾಡಿರುವಂತಹ ಕೆಲಸ ವಿಡಿಯೋಗಳ ಮೂಲಕ ಇಡೀ ರಾಜ್ಯ ರಾಜ್ಯದ ಮೂಲೆ ಮೂಲೆಗಳಿಗೂ ಕೂಡ ತಲುಪಿತ್ತು. ಆ ಒಂದು ವಿಡಿಯೋ ಇಷ್ಟು ಸಂಚಲನ ಎಬ್ಬಿಸಿತ್ತು ಅಂತ ಅಂದರೆ ಆತ ಬಂದ್ರೆ ಜನಾನೇ ಸುಮ್ಮನೆ ಇರಲ್ವೇನೋ ಅನ್ನೋ ತರದಲ್ಲಿ ಕೊನೆಗೆ ಕುಮಾರಸ್ವಾಮಿ ಅವರ ಮಧ್ಯಸ್ಥಿಕೆಯಲ್ಲೋ ಅಥವಾ ಆತ ಬರಲೇಬೇಕಾಗಿತ್ತು. ಯಾಕಂದ್ರೆ ಇಲ್ಲಿ ಪೊಲೀಸರು ಆತನಿಗೋಸ್ಕರ ಕಾಯ್ತಾ ಇದ್ರು. ಒಂದು ವಿಡಿಯೋ ಬಿಟ್ರು, ಸನ್ಮಾನ್ಯ ದೇವೇಗೌಡ್ರೆ, ಸನ್ಮಾನ್ಯ ಕುಮಾರಣ್ಣನವರೇ, ಹಾಗೆ ಹೀಗೆ ಅದು ಇದು ಅಂತ. ಆದ್ರೆ ಆ ಭಾಷಣಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಇರ್ಲಿಲ್ಲ. ಅಂತೂ ಇಂತೂ ಕೊನೆಗೆ prajwal revanna ಏರ್ಪೋರ್ಟ್ಗೆ ಬರ್ತಾ ಇದ್ದ ಹಾಗೆ ಪೊಲೀಸ್ ಅಧಿಕಾರಿಗಳು prajwal revanna ಅವರನ್ನ ಅರೆಸ್ಟ್ ಮಾಡಿದ್ರು. ಅನಂತರ ಸಂತ್ರಸ್ತೆಯನ್ನ ಅಧಿಕಾರಿಗಳು ಬಚಾವ್ ಮಾಡ್ತಾರೆ. ಆಕೆಯ ಹೇಳಿಕೆಯ ಆಧಾರದ ಮೇಲೆ ಪ್ರಕರಣವನ್ನ ದಾಖಲಿಸಿಕೊಳ್ತಾರೆ, ದೋಷಾರೋಪ ಪಟ್ಟಿಯನ್ನು ಕೂಡ ಸಲ್ಲಿಸ್ತಾರೆ. ಇನ್ನು prajwal revanna ಏನು ತಾನೇ ವಿಡಿಯೋವನ್ನ ಚಿತ್ರೀಕರಿಸಿದ್ದ ಅತ್ಯಾಚಾರ ಮಾಡಿ, ಆ ಒಂದು ವಿಡಿಯೋ ಅತ್ಯಂತ ದೊಡ್ಡ ಸಾಕ್ಷಿ ಆಗುತ್ತೆ.
ಪ್ರಜ್ವಲ್ ಅರೆಸ್ಟ್ ಬಳಿಕ ಪೊಲೀಸ್ ಕಸ್ಟಡಿಗೆ ನೀಡಿದ್ದ ಕೋರ್ಟ್. ಕೋರ್ಟ್ ತೀರ್ಪು ಬರೆಯವರೆಗೂ ಜೈಲು ಹಕ್ಕಿಯಾದ ಪ್ರಜ್ವಲ್. ಮೇ ಮೂವತ್ತೊಂದರಂದು ಪ್ರಜ್ವಲ್ ಬಂಧಿಸಿದ್ದ ಪೊಲೀಸರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಎದುರು ಹಾಜರುಪಡಿಸಿದ್ರು. ಕೋರ್ಟ್ಗೆ ಹಾಜರುಪಡಿಸಿದ ವೇಳೆ ನ್ಯಾಯಾಲಯ ಎಸ್ಐಟಿ ಕಸ್ಟಡಿಗೆ ನೀಡಿತ್ತು. ಜೂನ್ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರಜ್ವಲ್ಗೆ ಪೊಲೀಸ್ ಕಸ್ಟಡಿಯನ್ನ ವಿಧಿಸಲಾಗಿತ್ತು. ಬಳಿಕ ಜೂನ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರಜ್ವಲ್ ಪೊಲೀಸ್ ಕಸ್ಟಡಿಯನ್ನ ವಿಸ್ತರಣೆ ಮಾಡಲಾಯಿತು. ಈ ವೇಳೆ ಎಸ್ಐಟಿ ಅಧಿಕಾರಿಗಳು ಪ್ರಜ್ವಲ್ ವಿಚಾರಣೆಯನ್ನು ನಡೆಸಿದ್ರು. ಕೃತ್ಯ ಎಸಗಿದ್ದ ಸ್ಥಳಗಳಿಗೆ ಕರೆದೊಯ್ದು ಸ್ಥಳ ಮಹಜರು ನಡೆಸಿದ್ರು. ಈ ವೇಳೆ ಹಲವಾರು ಸಾಕ್ಷ್ಯಗಳನ್ನ ಕಲೆ ಹಾಕಿದ್ರು. ಪ್ರಮುಖವಾಗಿ ಪ್ರಜ್ವಲ್ ವಿಡಿಯೋ ರೆಕಾರ್ಡ್ ಮಾಡಲು ಬಳಸಿದ್ದ ಮೊಬೈಲ್ ಫೋನ್ ಅನ್ನ ವಶಕ್ಕೆ ಪಡೆದಿದ್ರು. ಈ ಎಲ್ಲ ಸಾಕ್ಷ್ಯಗಳನ್ನ ಕಲೆ ಹಾಕಿದ ಬಳಿಕ ಪೊಲೀಸರು prajwal revanna ವಿರುದ್ಧ ಚಾರ್ಜ್ ಶೀಟ್ ಅನ್ನ ದಾಖಲಿಸಿದ್ರು. ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ prajwal revanna ಬಂಧನವಾಗಿದ್ದ. ಅಂದಿನಿಂದ ಇಂದಿನವರೆಗೆ ಅಂದ್ರೆ ಕೋರ್ಟ್ ತೀರ್ಪು ಬರೋವರೆಗೂ ಪ್ರಜ್ವಲ್ ಜೈಲು ವಾಸಿಯಾಗಿದ್ದಾನೆ. prajwal revanna ಈಗಾಗಲೇ ಹದಿನಾಲ್ಕು ತಿಂಗಳು ಜೈಲು ವಾಸವನ್ನ ಅನುಭವಿಸಿದ್ದಾರೆ. ಜಾಮೀನು ನೀಡುವಂತೆ ಪ್ರಜ್ವಲ್ ಹಲವು ಬಾರಿ ಅರ್ಜಿಯನ್ನ ಸಲ್ಲಿಸಿದ್ದ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್, ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗೆ ಪ್ರಜ್ವಲ್ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಪ್ರಜ್ವಲ್ಗೆ ಜಾಮೀನು ಸಿಕ್ಕಿರಲಿಲ್ಲ. ಒಂದು ವೇಳೆ ಪ್ರಜ್ವಲ್ಗೆ ಜಾಮೀನು ಸಿಕ್ಕರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು ಅನ್ನೋ ಕಾರಣಕ್ಕೆ ಪ್ರಜ್ವಲ್ ಜಾಮೀನು ಅರ್ಜಿಯನ್ನ ತಿರಸ್ಕಾರ ಮಾಡಲಾಗಿತ್ತು. ಈಗ ಪ್ರಜ್ವಲ್ ದೋಷಿ ಅಂತ ಕೋರ್ಟ್ ತೀರ್ಪು ನೀಡಿದೆ. ಶನಿವಾರ ಶಿಕ್ಷೆಯ ಪ್ರಮಾಣವನ್ನ ಪ್ರಕಟ ಮಾಡಲಿದ್ದಾರೆ. ಹೀಗಾಗಿ ಇನ್ನು ಎಷ್ಟು ದಿನ ಪ್ರಜ್ವಲ್ ಜೈಲು ಹಕ್ಕಿಯಾಗಲಿದ್ದಾನೆ ಅನ್ನೋದು ಶನಿವಾರ ತೀರ್ಮಾನವಾಗಲಿದೆ. ಪ್ರಜ್ವಲ್ಗೆ ಕಂಟಕವಾದ ಸಂತ್ರಸ್ತೆಯ I P C section one sixty four ಹೇಳಿಕೆ. ವಿಡಿಯೋ ರೆಕಾರ್ಡ್ ಮಾಡಿದ್ದ ಮೊಬೈಲ್ ಪ್ರಮುಖ ಸಾಕ್ಷಿ. ಕೆಆರ್ ನಗರದ ಫಾರ್ಮ್ ಹೌಸ್ನಲ್ಲಿ ಸಂತ್ರಸ್ತೆಯನ್ನ ರಕ್ಷಣೆ ಮಾಡಿದ ಎಸ್ಐಟಿ ಅಧಿಕಾರಿಗಳು ಆಕೆಯನ್ನ ಕೋರ್ಟ್ಗೆ ಹಾಜರುಪಡಿಸಿದ್ರು. ಈ ವೇಳೆ ನ್ಯಾಯಾಧೀಶರ ಎದುರು I P C section one sixty four ಅಡಿ ಆಕೆ ಹೇಳಿಕೆಯನ್ನ ದಾಖಲಿಸಿದ್ಲು. ಪ್ರತಿ ಬಾರಿ ಆಕೆಯನ್ನ ನ್ಯಾಯಾಧೀಶರ ಎದುರು ಹಾಜರುಪಡಿಸಿದಾಗಲೂ ಒಂದೇ ರೀತಿಯ ಹೇಳಿಕೆಯನ್ನ ನೀಡಿದ್ಲು. ಇದು prajwal revanna ದೋಷಿ ಅಂತ ತೀರ್ಪು ನೀಡಲು ಪ್ರಮುಖ ಕಾರಣ ಅಂತ ಕಾನೂನು ತಜ್ಞರು ಹೇಳ್ತಿದ್ದಾರೆ.
ಒಂದು ವೇಳೆ ಸಂತ್ರಸ್ತೆ ಒಂದೊಂದು ಬಾರಿ ಒಂದೊಂದು ರೀತಿಯ ಹೇಳಿಕೆಯನ್ನ ನೀಡಿದ್ರೆ ಈ ಪ್ರಕರಣ ಬಿದ್ದು ಹೋಗೋ ಸಾಧ್ಯತೆ ಇತ್ತು. ಆದ್ರೆ ಸಂತ್ರಸ್ತೆ ಪ್ರತಿ ಬಾರಿಯೂ ಒಂದೇ ರೀತಿಯ ಹೇಳಿಕೆಯನ್ನ ನೀಡಿದ್ದು ಪ್ರಜ್ವಲ್ಗೆ ಕಂಟಕವಾಗಿ ಪರಿಣಮಿಸಿದೆ. prajwal revanna ಅತ್ಯಾಚಾರವನ್ನ ಎಸಗಿ ಸುಮ್ಮನಾಗಿದ್ದಿದ್ರೆ ಈ ಪ್ರಕರಣದಲ್ಲಿ ದೋಷಿಯು ಅಲ್ಲವೋ ಅನ್ನುವಂತ ತೀರ್ಪು ನೀಡೋಕೆ ಕಷ್ಟ ಆಗ್ತಿತ್ತು. ಆದ್ರೆ ಪ್ರಜ್ವಲ್ ಅತ್ಯಾಚಾರ ಎಸಗೋ ವೇಳೆ ಅದರ ವಿಡಿಯೋ ರೆಕಾರ್ಡ್ ಮಾಡಿದ್ದ. ತನ್ನ ಮೊಬೈಲ್ನಲ್ಲಿ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯದ ದೃಶ್ಯಗಳನ್ನ ರೆಕಾರ್ಡ್ ಮಾಡಿಕೊಂಡಿದ್ದ. ಹೀಗಾಗಿ ಈ ವಿಡಿಯೋಗಳು ಅಸಲಿಯೋ ನಕಲಿಯೋ ಅನ್ನೋ ಕುರಿತು ಕನ್ಫರ್ಮ್ ಮಾಡೋಕೆ ವಿಧಿವಿಜ್ಞಾನ ತಜ್ಞರಿಗೆ ಕಷ್ಟ ಆಗ್ಲಿಲ್ಲ. ಈ ಪ್ರಕರಣದಲ್ಲಿ ಪ್ರಜ್ವಲ್ ದೋಷಿ ಅಂತ ತೀರ್ಪು ನೀಡಲು ಮೊಬೈಲ್ ಪ್ರಮುಖ ಸಾಕ್ಷಿಯಾಗಿದೆ. ವಿಡಿಯೋ ರೆಕಾರ್ಡ್ಗೆ ಪೂರಕವಾಗಿದ್ದ ಸಾಕ್ಷಿಗಳ ಹೇಳಿಕೆ, ವಿಡಿಯೋದಲ್ಲಿದ್ದ ದೃಶ್ಯಗಳಿಗೂ ಸಂತ್ರಸ್ತೆ ಸಾಕ್ಷಿಗೂ ತಾಳೆ. prajwal revanna ಅತ್ಯಾಚಾರ ಎಸಗಿದ್ದಾನೆ ಅನ್ನೋದು ಕೋರ್ಟ್ಗೆ ಸಂಪೂರ್ಣವಾಗಿ ಮನವರಿಕೆಯಾಗಿದೆ. ಇದಕ್ಕೆ ಕೇವಲ ಮೂಲ ಮೊಬೈಲ್ ಮತ್ತು ಅದರಲ್ಲಿ ರೆಕಾರ್ಡ್ ಆಗಿದ್ದ ದೃಶ್ಯಗಳು ಮಾತ್ರವೇ ಅಲ್ಲ, ಸಾಕ್ಷಿಗಳ ಹೇಳಿಕೆಗೂ ವಿಡಿಯೋ ರೆಕಾರ್ಡ್ಗೂ ಪೂರಕ ಸಾಕ್ಷಿಗಳು ಅಂತ ಪರಿಗಣಿಸಲಾಗಿದೆ. ಅದರಲ್ಲೂ ಪ್ರಜ್ವಲ್ ಕಾರು ಡ್ರೈವರ್ ಹೇಳಿದ್ದ ಸಾಕ್ಷ್ಯ ವಿಡಿಯೋ ರೆಕಾರ್ಡ್ಗೆ ಪೂರಕವಾಗಿತ್ತು. ಇದನ್ನ ಕೋರ್ಟ್ ಗಂಭೀರವಾಗಿ ಪರಿಗಣಿಸಿದೆ ಅಂತ ಕಾನೂನು ತಜ್ಞರು ಹೇಳಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸಂತ್ರಸ್ತೆಯ ಹೇಳಿಕೆಗೂ ವಿಡಿಯೋಗಳಿಗೂ ತಾಳೆಯಾಗ್ತಿತ್ತು. ಇದನ್ನ ನ್ಯಾಯಾಲಯ ಪ್ರಮುಖ ಸಾಕ್ಷಿಯಾಗಿ ಪರಿಗಣಿಸಿದೆ. ಇದನ್ನ ಆಧಾರವಾಗಿಟ್ಕೊಂಡು ಕೋರ್ಟ್ prajwal revanna ದೋಷಿ ಅಂತ ತೀರ್ಪು ನೀಡಿದೆ. ಸಂಸದನ ಸ್ಥಾನ ದುರ್ಬಳಕೆ ಮಾಡಿಕೊಂಡಿದ್ದೇ ಎಡವಟ್ಟು. ಪ್ರಜ್ವಲ್ ವಿರುದ್ಧ ತೀರ್ಪು ನೀಡಲು ಇದೇ ಮೂಲ ಕಾರಣ. prajwal revanna ಮಾಜಿ ಪ್ರಧಾನಿಯೊಬ್ಬರ ಮೊಮ್ಮಗ, ಮಾಜಿ ಸಿಎಂ ಹಾಗೂ ಹಾಲಿ ಕೇಂದ್ರ ಸಚಿವರ ಅಣ್ಣನ ಮಗ, ಮಾಜಿ ಮಂತ್ರಿಯೊಬ್ಬರ ಮಗ, ಪವರ್ಫುಲ್ ಕುಟುಂಬದ ಸದಸ್ಯ. ಹೀಗಾಗಿ ಆತ ಮಾಡಿದ್ದ ಕೃತ್ಯ ಅತ್ಯಂತ ಹೇಯವಾದದ್ದು. ಇಂಥವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಇವೆಲ್ಲ ಸಾರ್ವಜನಿಕರ ಭಾವನೆಗಳಾಗಿವೆ. ಆದರೆ ಕೋರ್ಟ್ ಸಾರ್ವಜನಿಕ ಭಾವನೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಿಲ್ಲ. ಬದಲಿಗೆ prajwal revanna ಸಂಸದನಾಗಿದ್ದಾಗ ಇಂಥ ಕೃತ್ಯ ಎಸಗಿದ್ದಾನೆ. ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತ ವ್ಯಕ್ತಿ ತನ್ನ ಸ್ಥಾನವನ್ನ ದುರ್ಬಳಕೆ ಮಾಡಿಕೊಂಡು ಮಹಿಳೆಯ ಮೇಲೆ ಅತ್ಯಾಚಾರ ಎಸಗಿದ್ದಾನೆ. ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತ ವ್ಯಕ್ತಿ ಇಂಥ ಕೃತ್ಯ ಎಸಗಿರೋದು ಎಷ್ಟು ಸರಿ ಅನ್ನೋದನ್ನೇ ಕೋರ್ಟ್ ಹೆಚ್ಚಾಗಿ ಪರಿಗಣಿಸಿದೆ. ಹೀಗಾಗಿ prajwal revanna ಅಪರಾಧಿ ಅಂತ ತೀರ್ಪು ನೀಡಿದೆ. ನ್ಯಾಯಾಲಯಕ್ಕೆ ಧನ್ಯವಾದ ತಿಳಿಸಿದ ಸರ್ಕಾರಿ ವಕೀಲ.
ಅಧಿಕಾರದ ಮದದಲ್ಲಿ ಮೆರೆಯೋರಿಗೆ ಪಾಠ ಎಂದ ಲಾಯರ್. prajwal revanna ಪ್ರಕರಣದಲ್ಲಿ ಸರ್ಕಾರದ ಪರವಾಗಿ ವಕೀಲ ಬಿಎನ್ ಜಗದೀಶ್ ವಾದ ಮಂಡಿಸಿದ್ರು. prajwal revanna ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಸಂತ್ರಸ್ತೆಯ ಮೇಲೆ ಪದೇ ಪದೇ ಅತ್ಯಾಚಾರವನ್ನ ಎಸಗಿದ್ದಾನೆ. ಇದನ್ನ ಎಸ್ಐಟಿ ಅಧಿಕಾರಿಗಳು ಸಮರ್ಥವಾಗಿ ನಿರೂಪಿಸಿದ್ದಾರೆ. ಅಲ್ಲದೆ ಅದಕ್ಕೆ ಬೇಕಾದಂತ ಪೂರಕ ಸಾಕ್ಷ್ಯಗಳನ್ನ ಕೂಡ ಸಂಗ್ರಹಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ರು. ಇದರಿಂದಾಗಿ prajwal revanna ಅಪರಾಧಿ ಅಂತ ಪ್ರೂವ್ ಆಗಿದೆ. ಪ್ರಜ್ವಲ್ ಅಪರಾಧಿ ಎಂದು ತೀರ್ಪು ನೀಡಿದ ಕೋರ್ಟ್ಗೆ ಧನ್ಯವಾದವನ್ನ ಅರ್ಪಿಸ್ತೇನೆ ಅಂತ ವಕೀಲ ಬಿಎನ್ ಜಗದೀಶ್ ಹೇಳಿದ್ರು.
ಇವತ್ತು ಮಾನ್ಯ ನ್ಯಾಯಾಲಯ M P M P M L A ಪ್ರಕರಣಗಳನ್ನು ನಡೆಸುವಂಥ ವಿಶೇಷ ನ್ಯಾಯಾಲಯ ಆರೋಪಿಯಾದಂಥ Prajwal Revannaರವರನ್ನ, ಸಂಸದರನ್ನು ದೋಷಿ ಎಂದು ನಿರ್ಣಯಿಸಿದೆ, ತೀರ್ಪು ನೀಡಿದೆ. ಶಿಕ್ಷೆಯ ಪ್ರಮಾಣ ನಾಳೆ ಪ್ರಕಟಗೊಳ್ಳಲಿಕ್ಕಿದೆ. ನಾಳೆ ಆ ಕುರಿತು ಆದೇಶವನ್ನು ನ್ಯಾಯಾಲಯ ಮಾಡುತ್ತೆ. ಈ ಹಂತದಲ್ಲಿ ಒಂದೇ ಮಾತನ್ನು ಸಂಕ್ಷಿಪ್ತದಲ್ಲಿ ಹೇಳಬೇಕಂದ್ರೆ, ನಾವು ಆ ಸಂತ್ರಸ್ತೆಗೆ ನ್ಯಾಯವನ್ನು ಕೊಡಿಸಿದ್ದೇವೆ ಆಗಿ ನಮಗೆ ಸಂತೋಷ ಆಗಿದೆ. ಮತ್ತು ಅಲ್ಲದೆ S I T team head Mister B K Singh, S P Sumana, Seema Latkar ಮತ್ತು ತನಿಖಾಧಿಕಾರಿಗಳ ಶೋಭಾರವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಶಿಕ್ಷೆ ಪ್ರಮಾಣ ಇದೆ, ಇದೊಂದು ಒಂದು ಒಳ್ಳೆಯ ಪಾಠ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನ್ಯಾಯಾಲಯದ ತೀರ್ಪಿಗೆ ಸಾರ್ವಜನಿಕರ ಸಂತಸ. ಕಠಿಣ ಶಿಕ್ಷೆ ನೀಡುವಂತೆ ನ್ಯಾಯಾಧೀಶರಿಗೆ ಮನವಿ. ತಮ್ಮ ಕುಟುಂಬದ ರಾಜಕೀಯ ಹಿನ್ನೆಲೆಯನ್ನ ಬಳಸಿಕೊಂಡು ಏನು ಬೇಕಾದರೂ ಮಾಡಬಹುದು ಅಂತ ಭಾವಿಸೋರಿಗೆ ಇದೊಂದು ನೀತಿ ಪಾಠವಾಗಿದೆ. ನ್ಯಾಯಾಲಯ prajwal revanna ಅಪರಾಧಿ ಅಂತ ತೀರ್ಪು ನೀಡಿದೆ. ಇದಕ್ಕೆ ಸಾರ್ವಜನಿಕರು ಸಹ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ಇಲ್ಲ, ಖಂಡಿತ ಅವ್ರು ಮಾಡಿರೋದು ಹಾಸನಲ್ಲಿ ಅವ್ರು ಏನೇನು ಆಟ ಆಡಿದ್ರು ಇದೆಲ್ಲ ಹಾಸನವ್ರಿಗೆ ಗೊತ್ತಿರುತ್ತೆ ಜಾಸ್ತಿ. ಆ ಇದರಿಂದ ಅಲ್ಲಿನವ್ರು ಎಲ್ಲ ಕೆಟ್ಟವರು, ಇವ್ರ ಫ್ಯಾಮಿಲಿ ಇದು ಎಲ್ಲ ಹೇಳ್ತಾನೇ ಬಂದಿದ್ದರು. ಹಾಗಾಗಿ ಅದು ಹಾಗಾಗಿರೋದಕ್ಕೇ ಅವರು ಅಪರಾಧಿ ಅಂತೇಳಿ ಇದಾಗಿ ತೀರ್ಪಾಯಿತು. ಆ ಖಂಡಿತ ಮಾಡಿದರೆ ಮಾತ್ರ ಹೆಣ್ಣುಮಕ್ಕಳ ಜೊತೆ ಜೀವನದಲ್ಲಿ ಆಟ ಆಡಿರೋರನ್ನ ಖಂಡಿತ ಯಾರೇ ಆಗಿರಲಿ ಬಿಡಬಾರ್ದು, ಭಗವಂತನೂ ಬಿಡೋದಿಲ್ಲ. ಅದೇ ಥರ ಜಡ್ಜು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಅದು ಘೋರವಾದ ಶಿಕ್ಷೆ ಇರುತ್ತೆ. ಅವ್ರು ಎಷ್ಟು ಹೆಣ್ಣು ಮಕ್ಕಳು ಎಷ್ಟು ಘೋರವಾಗಿ ಅನುಭವಿಸ್, ಒಬ್ಬರಲ್ಲ ಇಬ್ಬರಲ್ಲ ಮೂರಲ್ಲ ನಾಲ್ಕಲ್ಲ ಎಣಿಸ್ತಾ ಹೋದರೆ ಅಷ್ಟು ಜನ ಇದ್ದರು. ಅಷ್ಟು ಜನದ್ದು ಶಿಕ್ಷೆನೂ ಒಬ್ಬ ಮನುಷ್ಯ ಮಾಡಿದ್ದಾನೆ ಅಂದರೆ ಒಬ್ಬ ಮನುಷ್ಯ ತಗೊಳ್ಳೇಬೇಕು.
ನನಗೆ ಎಲ್ಲರೂ ಒಂದೇ ಥರ ನೋಡಬೇಕು ಕೋರ್ಟು. ಸೆಲೆಬ್ರಿಟಿ ಇಲ್ಲ, ರಾಜಕಾರಣ ಇಲ್ಲ, ಲೋಕಲ್ ಅಲ್ಲ. Judgment is judgment. Give equal judgment to everybody in this world, I can say.
ಅಷ್ಟೇ, ಬೇರೆ ಏನೂ ಇಲ್ಲ.
ನಿಮ್ಗೆ ಇವತ್ತಿನ ಕೋರ್ಟ್ ತೀರ್ಪು ಖುಷಿ ಕೊಟ್ಟಿದೆ ಹಾಗಾದ್ರೆ?
ಖುಷಿ ಕೊಟ್ಟಿದೆ ಅಂದರೆ ನ್ಯಾಯ ಕರೆಕ್ಟಾಗಿರಬೇಕು. ಖುಷಿ ಅಂತ ಇಲ್ಲ ಇದು ಪಡೋದು, ಅವ್ರ ಫ್ಯಾಮ್ಲಿಗೆ ಅದು ಖುಷಿ ಇಲ್ಲ. ಸೊ ನಾವು ಖುಷಿ ಪಡೋ ರೀತಿ ಇಲ್ಲ. ಆದರೆ ನಾನು ನನಗೇನು ಅಂದರೆ ಒಂದು ಏನೋ ಕ್ರೈಮ್ ಆಗಲಿ ಇಲ್ಲ anything going wrong in the society, I think the ತೀರ್ಪು ಅನ್ನೋದು ಎಲ್ಲ ಒಂದೇ ಥರ ಸರಿ ಸಮಾನವಾಗಿ ಎಲ್ಲರನ್ನೂ ಟ್ರೀಟ್ ಮಾಡಬೇಕು ಅಂತ ನನ್ನ ಉದ್ದೇಶ.
Prajwal Revanna ಅವರ ಪರ ಅರುಣ್ ಜಿ ಅವರು ವಾದವನ್ನ ಮಂಡನೆ ಮಾಡ್ತಾರೆ. ತಾಂತ್ರಿಕ ಮತ್ತು ಹಲವು ಪ್ರತ್ಯಕ್ಷ ಸಾಕ್ಷಿಗಳು ಸೇರಿದಂತೆ ಎಫ್ ಎಸ್ ಎಲ್ ರಿಪೋರ್ಟ್, ಈ ಎಲ್ಲ ಸಾಕ್ಷಿಗಳನ್ನ ಪರಿಗಣಿಸಿ ಈಗ ತೀರ್ಪು ಪ್ರಕಟಿಸಲಾಗಿದೆ. ಒಟ್ಟು ಮೂರು ಪ್ರಕರಣಗಳಲ್ಲಿ ಒಂದು ಪ್ರಕರಣದಲ್ಲಿ ಈಗ prajwal revanna ದೋಷಿ ಅಂತ ತೀರ್ಪು ಪ್ರಕಟವಾಗಿದೆ. ನಾಳೆ ಶಿಕ್ಷೆಯ ಪ್ರಮಾಣ ಪ್ರಕಟವಾಗಲಿದೆ. ಸುಮಾರು ಹತ್ತು ವರ್ಷಗಳಿಂದ ಜೀವಾವಧಿಯವರೆಗೆ ಶಿಕ್ಷೆ ಕೊಡುವಂತಹ ಸಾಧ್ಯತೆ ಇದೆ. ಭವಿಷ್ಯದಲ್ಲಿ ಉತ್ತಮವಾದ ನಾಯಕನಾಗುವ ಎಲ್ಲ ಲಕ್ಷಣಗಳಿದ್ದ, ಎಲ್ಲ ಗುಣಗಳೂ ಇದ್ದಂತಹ ಒಬ್ಬ ನಾಯಕ ಅಡ್ಡದಾರಿ ಹಿಡಿದು ಕಾಮದ ವಾಂಛೆಗೆ ಬಿದ್ದು ಕಂಡ ಕಂಡ ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿ ತೀರಾ ಕಾಮುಕನಂತೆ ವಿಡಿಯೋಗಳನ್ನ ಮಾಡಿಕೊಂಡು ಮೊಬೈಲ್ನಲ್ಲಿ ಇಟ್ಟುಕೊಂಡು ಅದರಿಂದ ವಿಕೃತ ಸಂತೋಷ ಪಟ್ಟುಕೊಂಡು ತಾನೇ ಒಬ್ಬ ದೊಡ್ಡ ಲೀಡರ್ ಅಂತ ಮೆರೀತಾ ಇದ್ದ prajwal revanna ಈಗ ಜೈಲಿನಲ್ಲಿ ಕೊಳೆಯುವಂತಹ ಪರಿಸ್ಥಿತಿ ಬಂದಿದೆ. ರಾಜಕೀಯವಾಗಿ ಆತ ಮತ್ತೆ ಎದ್ದೇಳ್ತಾರ ಗೊತ್ತಿಲ್ಲ, ಆದರೆ ಇದು ಮಾತ್ರ ಅತಿ ದೊಡ್ಡ ಕಪ್ಪು ಚುಕ್ಕೆ. ಅಷ್ಟೇ ಅಲ್ಲ, ಎಲ್ಲವೂ ಇದ್ದು ಇದು ಒಂದು ವೀಕ್ನೆಸ್ ಯಾವ ಲೆವೆಲ್ಗೆ ಒಬ್ಬ ಮನುಷ್ಯನನ್ನ ಕೆಳಗಡೆ ಬೀಳಿಸುತ್ತೆ ಅನ್ನೋದಕ್ಕೆ prajwal revanna ಒಂದು ಉತ್ತಮ ಉದಾಹರಣೆಯಾಗಿ ನಿಲ್ತಾರೆ. ಇನ್ನು ಯಾವ ರೀತಿ ಶಿಕ್ಷೆ ಪ್ರಕಟ ಆಗುತ್ತೆ, ಮುಂದೆ ಕಾನೂನಿನಲ್ಲಿ ಅವನಿಗೆ ಯಾವ ರೀತಿಯಾದಂತಹ ಮಾರ್ಗಗಳಿವೆ, ಇದೆಲ್ಲವನ್ನ ಕೂಡ ಅವರು ಮುಂದೆ ಹೇಗೆ ಮೂವ್ ಮಾಡ್ತಾರೆ ಈ ಕೇಸನ್ನ, ಯಾವ ರೀತಿ ಈ ಕೇಸ್ನಲ್ಲಿ ನ್ಯಾಯಾಲಯದ ದಾರಿಗಳನ್ನ ಹುಡುಕ್ತಾರೆ, ಕಾದು ನೋಡೋಣ.